ಈಗ ಗೊಂದಲಗಳು ಆಗಬಾರ್ದು ಅಂತ ಹೇಳಿ ತಾತ್ಕಾಲಿಕವಾಗಿ ಒಂದು ವಾರ ಇದನ್ನ ಮಾಡಿದೀವಿ. ಯಾಕಂದ್ರೆ ಈಗೇನು ಹಣವನ್ನ ನಾವು ಬಿಡುಗಡೆ ಮಾಡಿದ್ದೀವಿ, ಡಿ ಬಿ ಟಿಗೆ ಹೋಗ್ಬಿಟ್ಟಿದೆ, ಟ್ರೆಜರಿಗೆ ಹೋಗಿದೆ, ಕೆ ಒನ್ ಇಂದ ಕೆ ಟೂಗೆ ಹೋಗಿ ಟ್ರೆಜರಿಗೆ ಈಗಾಗಲೇ ಹೋಗಿದೆ.
ಹಾಯ್ ಹಲೋ ನಮಸ್ತೆ, welcome to Saksha Media YouTube channel. So ಇದೀಗ ಎಲ್ಲರೂ ಕೂಡ ಕೇಳ್ತಾ ಇರೋದು ಗೃಹಲಕ್ಷ್ಮಿ ಯೋಜನೆಯ ಹಣದ ಬಗ್ಗೆ. ಹೌದು, ಇದೀಗ ಹನ್ನೊಂದು ಹಾಗೂ ಹನ್ನೆರಡನೇ ಕಂತಿನ ಹಣ ಬರಬೇಕಿತ್ತು. ಸೊ ಅದರಲ್ಲಿ ಇದೀಗ ಮೇನ್ಲಿ ಬಂದ್ಬಿಟ್ಟು ಜೂನ್ ತಿಂಗಳಿನ ಹನ್ನೊಂದನೇ ಕಂತಿನ ಹಣ ಇನ್ನೂ ಕೂಡ ಬಂದಿಲ್ಲ. ಸೊ ಇದ್ರ ಬಗ್ಗೆ ತುಂಬ ಜನ ಇದೀಗ ಕೇಳ್ತಾ ಇದ್ದಾರೆ, ಸೊ ಹನ್ನೊಂದನೇ ಕಂತಿನ ಹಣ ಯಾವಾಗ ಬರುತ್ತೆ ಅಂತ. ಸೊ ಇದೀಗ ಈ ಒಂದು ಹನ್ನೊಂದು ಹಾಗೂ ಹನ್ನೆರಡನೇ ಕಂತಿನ ಹಣವನ್ನು ಇದೀಗ ಸರ್ಕಾರದಿಂದ ಬಿಡುಗಡೆ ಮಾಡಿದ್ದಾರೆ. ಹೌದು, ಸೊ ಇದ್ರ ಬಗ್ಗೆ ಕಂಪ್ಲೀಟ್ ಮಾಹಿತಿ ತಿಳಿಸ್ಕೊಡ್ತೀನಿ. ಸೊ ಯಾವಾಗ ಈ ಒಂದು ಹಣ ಬರುತ್ತಂತ ಸೊ ಕಂಪ್ಲೀಟಾಗಿ ನಿಮಗೆ ಈ ಒಂದು ವಿಡಿಯೋದಲ್ಲಿ ಗೊತ್ತಾಗುತ್ತೆ. ಆ್ಯಂಡ್ ಇದೀಗ ಈ ಒಂದು ಹಣವನ್ನು ಇದೀಗ ಎಸ್ ಸಿ ಎಸ್ ಟಿ ಅಭಿವೃದ್ಧಿ ಕಾರ್ಯಕ್ಕೆ ಇಟ್ಟಿರುವಂಥ ಹಣವನ್ನು ಇದೀಗ ಈ ಒಂದು ಗೃಹಲಕ್ಷ್ಮಿ ಯೋಜನೆಗೆ ಇದೀಗ ವರ್ಗಾವಣೆ ಮಾಡಿದ್ದಾರೆ. ಸೊ ಇದರ ಬಗ್ಗೆನೂ ಕೂಡ ತುಂಬಾ ಚರ್ಚೆಗಳು ನಡೀತಾ ಇದೆ. ಸೊ ಏನಂತ ಕಂಪ್ಲೀಟ್ ಮಾಹಿತಿ ಒಂದು ವಿಡಿಯೋದಲ್ಲಿ ಸಿಗುತ್ತೆ. ಸೊ ಸ್ಕಿಪ್ ಮಾಡದಂತೆ ಈ ಒಂದು ವಿಡಿಯೋನ ಪೂರ್ತಿಯಾಗಿ ನೋಡಿರಿ. ಹಾಗೂ ಚಾನಲ್ನ ಇನ್ನೂ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಲ್ಲ ಅಂತಂದರೆ ಸೊ ಬೇಗನೆ ಎಲ್ಲರೂ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಜೊತೆಗೆ ಈ ಒಂದು ವಿಡಿಯೋಗೆ ನಾನು ಫಿಫ್ಟಿ ಲೈಕ್ಸು ಟಾರ್ಗೆಟ್ ಮಾಡ್ತಾ ಇದ್ದೀನಿ. ಸೊ ಅದ್ರ ಸಲುವಾಗಿ ಸೊ ವಿಡಿಯೋನ ಮೊದಲೇದಾಗಿ ಲೈಕ್ ಮಾಡ್ಕೊಳ್ಳಿ. ಸೊ ಬನ್ನಿ ವಿಡಿಯೋನ ಶುರು ಮಾಡೋಣ. ಹೌದು, ಕಾಂಗ್ರೆಸ್ನ ಗ್ಯಾರಂಟಿ ಯೋಜನೆಗಳಲ್ಲಿ ಗೃಹಲಕ್ಷ್ಮಿ ಯೋಜನೆಯೂ ಕೂಡ ಒಂದು. ಈ ಒಂದು ಯೋಜನೆಯ ಮೂಲಕ ಮಹಿಳೆಯರಿಗೆ ಪ್ರತಿ ತಿಂಗಳು ಇಲ್ಲಿ ಎರಡು ಸಾವಿರ ರೂಪಾಯಿ ಅವರ ಒಂದು ಖಾತೆಗೆ ಸಿಗ್ತಾ ಹೋಗುತ್ತೆ. ಆ್ಯಂಡ್ ಇಲ್ಲಿಯವರೆಗೆ ಹತ್ತು ಕಂತುಗಳನ್ನು ಅಂತಂದರೆ ಒಟ್ಟಾರೆಯಾಗಿ ಇಪ್ಪತ್ತು ಸಾವಿರ ರೂಪಾಯಿಗಳನ್ನು ಇಲ್ಲಿ ನೀಡಿದ್ದಾರೆ. ಆ್ಯಂಡ್ ಇನ್ನು ಜನರು ವೇಟ್ ಮಾಡ್ತಾ ಇರೋದು ಹನ್ನೊಂದನೇ ಕಂತಿಗಾಗಿ. ಯಾಕಂತಂದರೆ ಇದು ಜೂನ್ ತಿಂಗಳಿನಲ್ಲಿಯೇ ಕೊಡಬೇಕಿತ್ತು. ಸೊ ಇನ್ನೂ ಕೂಡ ಈ ಒಂದು ಹಣ ಕೊಟ್ಟಿಲ್ಲ ಅಂತ ಸೊ ತುಂಬಾ ಚರ್ಚೆಗಳು ನಡೀತಾ ಇದೆ. ಆ್ಯಂಡ್ ಇದೀಗ ಜನರು ಕೇಳ್ತಾ ಇರೋದು ಹನ್ನೊಂದು ಹಾಗೂ ಹನ್ನೆರಡನೇ ಕಂತಿನ ಹಣ ಯಾವಾಗ ಬರುತ್ತಂತ. ಆ್ಯಂಡ್ ಇದರ ಬಗ್ಗೆ ಇದೀಗ ಸಚಿವೆ Laxmi hebbalkar ಅವರು ಕೂಡ ಇಲ್ಲಿ ಸ್ಪಷ್ಟನೆಯೊಂದನ್ನು ನೀಡಿದ್ದಾರೆ. ಆ್ಯಂಡ್ ಇನ್ನು ವಿರೋಧ ಪಕ್ಷಗಳಿಂದಲೂ ಕೂಡ ಕೇಳಿ ಬರ್ತಾ ಇತ್ತು, ಎಸ್ ಸಿ ಎಸ್ ಟಿ ಅಭಿವೃದ್ಧಿ ಕಾರ್ಯಗಳಿಗೆ ಇಟ್ಟಿರುವ ಹಣವನ್ನು ಇದೀಗ ವರ್ಗಾವಣೆ ಮಾಡಿದ್ದಾರೆ. ಇದು ಬಂದ್ಬಿಟ್ಟು ಆಯಾ ಕ್ಷೇತ್ರದಲ್ಲಿ ಇರುವಂತಹ ಜನರಿಗೆ ಇಲ್ಲಿ ಈ ಒಂದು ಹಣವನ್ನು ನೀಡಬೇಕಾಗತ್ತೆ, ಅವರ ಒಂದು ಅಭಿವೃದ್ಧಿ ಕಾರ್ಯಗಳಿಗೆ ಈ ಒಂದು ಹಣವನ್ನು ಇಲ್ಲಿ ವರ್ಗಾವಣೆಯನ್ನು ಮಾಡಬೇಕಾಗತ್ತೆ. ಬಟ್ ಇಲ್ಲಿ ಕಾಂಗ್ರೆಸ್ ನೀಡಿರುವಂತಹ ಈ ಒಂದು ಯೋಜನೆ ಬಂದ್ಬಿಟ್ಟು ಇದೀಗ ಕಾಂಗ್ರೆಸ್ ಸರ್ಕಾರದಿಂದಲೇ ಈ ಒಂದು ಹಣವನ್ನು ಇಲ್ಲಿ ಬಿಡುಗಡೆ ಮಾಡಲಾಗುತ್ತೆ. ಸೊ ಬಟ್ ಇಲ್ಲಿ ಕೇಂದ್ರ ಸರ್ಕಾರ ನೀಡಿರುವಂತಹ ಈ ಒಂದು ಅಭಿವೃದ್ಧಿ ಕ್ಷೇತ್ರಕ್ಕೆ ನೀಡಿರುವಂತಹ ಹಣವನ್ನು ಯೂಸ್ ಮಾಡಿಕೊಂಡಿರುವಂಥ ಒಂದು ರೀಸನ್ನಿಂದಾಗಿ ಸೊ ಇದೀಗ ವಿರೋಧ ಪಕ್ಷಗಳಿಂದಲೂ ಕೂಡ ಈ ಒಂದು ಮಾತುಗಳು ಇದೀಗ ಕೇಳಿ ಬರ್ತಾ ಇದೆ. ಆ್ಯಂಡ್ ಇದರ ಬಗ್ಗೆ ಇದೀಗ ಸಚಿವೆ Laxmi hebbalkar ಅವರು ಕೂಡ ಇಲ್ಲಿ ಸ್ಪಷ್ಟನೆ ನೀಡಿದ್ದಾರೆ. ಇನ್ನು ಎಸ್ ಸಿ ಎಸ್ ಟಿನಲ್ಲಿ ಇರುವಂತಹ ಒಂದು ಮಹಿಳೆಯರಿಗೂ ಕೂಡ ಇದೀಗ ಈ ಒಂದು ಹಣವನ್ನು ತಾವು ನೀಡಿದ್ದೇವೆ, ಅವರು ಕೂಡ ಈ ಒಂದು ಅಭಿವೃದ್ಧಿ ಕ್ಷೇತ್ರದಲ್ಲಿಯೇ ಬರ್ತಾರೆ. ಸೊ ಅವರಿಗೂ ಕೂಡ ತಾವು ಮೊದಲು ಹಣವನ್ನು ನೀಡಿದ್ದೇನೆ ಅಂತಲೂ ಕೂಡ ಇಲ್ಲಿ ಅವರು ಹೇಳಿದ್ದಾರೆ. ಆ್ಯಂಡ್ ಇದೀಗ ಒಟ್ಟಾರೆಯಾಗಿ ಗೃಹಲಕ್ಷ್ಮಿ ಯೋಜನೆಗೆ ಅರ್ಜಿ ಸಲ್ಲಿಸಿರುವಂತಹ ಮಹಿಳೆಯರ ಸಂಖ್ಯೆ ಬಂದ್ಬಿಟ್ಟು ಒಂದು ಕೋಟಿ ಇಪ್ಪತ್ತು ಲಕ್ಷದ ಆರು ಸಾವಿರದ ಎಂಟುನೂರು ಅಪ್ಲಿಕೇಶನ್ಗಳನ್ನು ಇಲ್ಲಿ ಅವರು ಅರ್ಜಿಯನ್ನು ಸಲ್ಲಿಸಿದ್ದಾರೆ. ಸೊ ಇದರಲ್ಲಿ ಇದೀಗ ಫೋರ್ಟಿ ಪರ್ಸೆಂಟ್ ಆಫ್ ಜನರಿಗೆ ಈ ಒಂದು ಹಣವನ್ನು ತಾವು ವರ್ಗಾವಣೆ ಮಾಡಿದ್ದೇವೆ ಅಂತ ಇದೀಗ ಸಚಿವೆ Laxmi hebbalkar ಅವರು ಇದೀಗ ಈ ಒಂದು ಮಾಹಿತಿಯೊಂದನ್ನು ತಿಳಿಸಿದ್ದಾರೆ. ಅಂದರೆ ಒಟ್ಟಾರೆಯಾಗಿ ಇಲ್ಲಿ ಒಂಬತ್ತು ಲಕ್ಷದ ನಾಲ್ಕು ಸಾವಿರದ ಐದುನೂರ ಆರು ಜನರಿಗೆ ಈ ಒಂದು ಹಣವನ್ನು ತಾವು ವರ್ಗಾವಣೆ ಮಾಡಿದ್ದೇವೆ ಅಂತ ಇದೀಗ ಸಚಿವೆ Laxmi hebbalkar ಅವರು ಈ ಒಂದು ಮಾಹಿತಿಯೊಂದನ್ನು ಇಲ್ಲಿ ನೀಡಿದ್ದಾರೆ. ಆ್ಯಂಡ್ ಇನ್ನು ತುಂಬ ಜನರ ಒಂದು ಖಾತೆಗೆ ಇದೀಗ ಹನ್ನೊಂದನೇ ಕಂತಿನ ಹಣ ಇದೀಗ ಬಂದಿದೆ. ಇನ್ನು ಕೆಲವೊಬ್ಬರಿಗೆ ಈ ಒಂದು ಕಂತು ಇನ್ನೂ ಕೂಡ ಬಂದಿಲ್ಲ. ಸೊ ಒಟ್ಟಾರೆಯಾಗಿ ಈ ತಿಂಗಳು ಬಂದ್ಬಿಟ್ಟು ನಿಮ್ಮ ಒಂದು ಖಾತೆಗೆ ಎರಡು ಕಂತುಗಳನ್ನು ಇದೀಗ ವರ್ಗಾವಣೆ ಮಾಡುವುದಾಗಿ ಸಚಿವೆ Laxmi hebbalkar ಅವರು ಇದೀಗ ಈ ಒಂದು ಮಾಹಿತಿಯೊಂದನ್ನು ಇದೀಗ ನೀಡಿದ್ದಾರೆ. ಆ್ಯಂಡ್ ಇನ್ನು ಮುಂದಿನ ದಿನಗಳಲ್ಲಿ ಈ ಒಂದು ಯೋಜನೆ ಕ್ಯಾನ್ಸಲ್ ಆಗುವಂತಹ ಒಂದು ಸಾಧ್ಯತೆಗಳು ತುಂಬಾ ಇದೆ. ಆ್ಯಂಡ್ ಇದರ ಬಗ್ಗೆ ನಿಮ್ಮ ಒಂದು ಅನಿಸಿಕೆ ಹಾಗೂ ಅಭಿಪ್ರಾಯ ಏನೆಂಬುದನ್ನು ಪ್ರತಿಯೊಬ್ಬರು ಕಾಮೆಂಟ್ ಬಾಕ್ಸಲ್ಲಿ ತಪ್ಪದೆ ಕಾಮೆಂಟ್ ಮಾಡಿ. ಆ್ಯಂಡ್ ಈ ಒಂದು ವಿಡಿಯೋನ ನೀವು ಲೈಕ್ ಮಾಡ್ಕೊಳ್ಳಿ ಹಾಗೂ ಚಾನಲ್ನ ಇನ್ನೂ ಕೂಡ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಸೊ ಬೇಗನೆ ಎಲ್ಲರೂ ಕೂಡ ಇದೀಗ ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ್ಯಂಡ್ ಇನ್ನು ಈ ಒಂದು ವಿಡಿಯೋನ ನೋಡಿದ್ದಕ್ಕೆ ಧನ್ಯವಾದಗಳು.